ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಹರಿಹರ ಗ್ರಂಥಾಲಯದಲ್ಲಿ ವಿವಿಧ ಸ್ಪರ್ಧೆ, ವಿಜೇತರಿಗೆ ಬಹುಮಾನ ವಿತರಣೆ. ಜಿಲ್ಲಾ ಕೇಂದ್ರ ಗ್ರಂಥಾಲಯ ಹರಿಹರ ಶಾಖಾ ಗ್ರಂಥಾಲಯದಲ್ಲಿ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ನಡೆದ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಅಂಗವಾಗಿ ನಗರದ ವಿವಿಧ ಶಾಲಾ ವಿದ್ಯಾರ್ಥಿಗಳಿಗೆ ಬಾಪೂಜಿ ಶಾಲೆಯಲ್ಲಿ ಬಾಪೂಜಿ ಶಾಲೆಯ ಸ್ಥಳದಲ್ಲಿ ಚಿತ್ರ ಬರೆಯುವ ಸ್ಪರ್ಧೆ, ಭಕ್ತಿಗೀತೆಗಳ ಸ್ಪರ್ಧೆ, ರಸ ಪ್ರಶ್ನೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಅದರ ಅಂಗವಾಗಿ ಶಾಖಾ ಗ್ರಂಥಾಲಯದ ಆವರಣದಲ್ಲಿ ಪ್ರಶಸ್ತಿ ಹಾಗೂ ಪ್ರಮಾಣ ಪತ್ರ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕೇಂದ್ರ ಗ್ರಂಥಾಲಯದ ಮುಖ್ಯ ಗ್ರಂಥಾಲಯ ಅಧಿಕಾರಿಗಳಾದ ಪಿಆರ್ ತಿಪ್ಪೇಸ್ವಾಮಿ ಅವರು ವಹಿಸಿ ಮುಂದುವರೆದು ಮಾತನಾಡಿ, ಗ್ರಂಥಾಲಯ ಇಲಾಖೆ ವತಿಯಿಂದ ಪ್ರತಿ ವರ್ಷ ವಿವಿಧ ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದು, ಆಸಕ್ತಿಗೆ ಮನೋರಂಜನೆಗೆ ಓದುವ ಉದ್ಯೋಗವಾದಾಗ ಪುಸ್ತಕವು ಓದುಗರ ಯಂತ್ರಗಳಾಗುತ್ತಾರೆ. ಅರಿವಿನ ಬೆಳಕು ಅರಿವಿನ ಬೆಳಗು ಬೆಳಕು ಎರಡೂ ಒದಗುತ್ತದೆ. ಅದಕ್ಕೆ ಪದವಿಯಾಗಲಿ ಸ್ಥಾನಮಾನವಾಗಲಿ ಬೇಕಾಗುವುದಿಲ್ಲ. ಓದಿನ ಹವ್ಯಾಸವನ್ನ ಬೆಳೆಸಲು ಗ್ರಂಥಾಲಯಗಳು ಅತಿ ಅವಶ್ಯಕತೆ ಇದೆ. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಗ್ರಂಥಾಲಯದ ಪುಸ್ತಕಗಳನ್ನು ತಪ್ಪದೇ ಓದಿ. ನಾವು ಮನೆಯಲ್ಲಿ ಓದುತ್ತಿದ್ದರೆ ಮಕ್ಕಳು ನಮ್ಮನ್ನು ಅನುಯಾಯಿಸುತ್ತಾರೆ. ಆದ್ದರಿಂದ ಮೊಬೈಲ್ ಬಿಟ್ಟು ಪುಸ್ತಕ ಓದುವುದು ಮುಖ್ಯ ಎಂದರು. ಉತ್ತಮ ಓದುಗ ಪ್ರಶಸ್ತಿ ಪಡೆದ ಸಮಾಜ ಸೇವಕರು ಹಾಗೂ ಹಿರಿಯ ಓದುಗರಾದ ಗುತ್ತೂರು ಹನುಮಂತಪ್ಪ ಮಾತನಾಡಿ, ಹರಿಹರ ಗ್ರಂಥಾಲಯವು ಮೊದಲಿಕ್ಕಿಂತ ಈಗ ಬಹಳ ಹೆಚ್ಚು ಅಭಿವೃದ್ಧಿ ಆಗಿದೆ. ಇಲ್ಲಿರುವ ಗ್ರಂಥಾಲಯ ಗ್ರಂಥಪಾಲಕರು ಶ್ರದ್ಧೆಯಿಂದ ಕಾರ್ಯ ಮಾಡುತ್ತಿದ್ದು, ಅವರಿಗೆ ನಾವು ಸಹ ಸಹಕಾರ ನೀಡೋಣ ಎಂದು ಹೇಳಿದರು. ಯಾವುದೇ ಕಾರ್ಯಕ್ರಮಗಳು ಇರಲಿ ಶಿಸ್ತಿನಿಂದ ಮಾಡುತ್ತಾರೆ ಎಂದರು. ಭರತನಾಟ್ಯ ಹಾಗೂ ಪತಂಜಲಿ ಯೋಗ ಕೇಂದ್ರದ ಮಕ್ಕಳು ಮಾಡಿದ ನೃತ್ಯ ಎಲ್ಲರ ಗಮನ ಸೆಳೆಯಿತು. ಮುಖ್ಯ ಅತಿಥಿಗಳಾಗಿ ಚಿತ್ರದುರ್ಗ ಮುಖ್ಯ ಗ್ರಂಥಾಲಯ ಅಧಿಕಾರಿಗಳಾದ ಸುಮಾ ಕೋಡಿಹಳ್ಳಿ ವಹಿಸಿದ್ದರು. ಅತಿಥಿಗಳಾಗಿ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಫ್ರಾನ್ಸಿಸ್ ಕೇವಿಯರ್ ಭಾಗವಹಿಸಿದ್ದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ವಿವಿಧ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಪ್ರಶಸ್ತಿ ಪ್ರಮಾಣ ಪತ್ರ ಹಾಗೂ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೆ ಪ್ರಮಾಣ ಪತ್ರ ನೀಡಲಾಯಿತು. ಶಾಲಾ ಶಿಕ್ಷಕರು, ಓದುಗರು, ಜಿಲ್ಲಾ ಕೇಂದ್ರ ಗ್ರಂಥಾಲಯದ ಸಿಬ್ಬಂದಿಗಳಾದ ಮಂಜುನಾಥ್ ಬಗರಿ, ನಾಗರಾಜ್ ಹಾಗೂ ಶಾಖಾ ಪ್ರಭಾರದಕರಾದ ರವಿಕುಮಾರ್ ಅವರು ಸ್ವಾಗತವನ್ನು, ಕಾರ್ಯಕ್ರಮದ ನಿರೂಪಣೆಯನ್ನು ಗಾಯತ್ರಿಯವರು ನೆರವೇರಿಸಿದರು. M Shivanand Sanjay, P Keshav S ಇತರರು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.